ವಿಶೇಷವಾಗಿರುವಂಥ ದಿನಮಾನದಲ್ಲಿ ದೇಶಕ್ಕೆ ಬಾ ಬೇಕಾದಂಥ ಮೌಲ್ಯ ಮಾನವ ಧರ್ಮವು ಭಾಳ ಶ್ರೇಷ್ಠವಾಗಿದೆ. ಮಾನವರಾಗಿ ಬದುಕಬೇಕು ಅನ್ನುವಂಥ ಒಂದು ಸಂದೇಶವನ್ನು ಜಮಾತೆ ಇಸ್ಲಾಂ ಅವರು ಒಂದು ಒಳ್ಳೆಯ ಸಂದೇಶವನ್ನು ಇವತ್ತು ಈ ದೇಶದಲ್ಲಿ ಕೊಡ್ತಾ ಇದ್ದಾರೆ. ಮಾನವರು ಮಾನವರಾಗಿ ಬದುಕಬೇಕು. ಒಬ್ಬ ಕವಿ ಹೇಳ್ತಾನೆ, ಏನಾದರೂ ಆಗು, ಮೊದಲು ಮಾನವನಾಗು ಅಂತ ವಿಚಾರವನ್ನು ಇವತ್ತು ಜಮಾತೆ ಇಸ್ಲಾಂ ಅವರು ಒಂದು ಒಳ್ಳೆಯ ಕಾರ್ಯ ಮಾಡ್ತಾ ಇದ್ದಾರೆ. ಎಲ್ಲ ಧರ್ಮದವರನ್ನು ಕೂಡಿಸುವಂಥ ಕೆಲಸ ಆಗಬೇಕಾಗಿದೆ. ಇವತ್ತು ಕುರಾನ್ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಹಿಂದೂ ಧರ್ಮ ಶಾಸ್ತ್ರ ಆಗಿರ್ಬೋದು, ಎಲ್ಲ ಧರ್ಮದ ಶಾರ ಸಾರವು ಒಂದೇ ಆಗಿದೆ ಅಂತ ಒಂದು ಒಳ್ಳೆಯ ಸಂದೇಶ ಕೊಡುವಂಥ ಒಂದು ಕಾರ್ಯಕ್ರಮ ಕಲಬುರಗಿಯ ಪಂಡಿತ ರಂಗ ಮಂದಿರದಲ್ಲಿ ನಡೀತಾ ಇದೆ. ಈ ಕಾರ್ಯಕ್ರಮವು ಭಾಳ ಯಶಸ್ವಿಯಾಗಿದೆ ಮತ್ತು ಮನುಜ ಕುಲಕ್ಕೆ ಉಪಯುಕ್ತವಾಗಿದೆ ಅನ್ನುವಂಥ ಮಾತನ್ನು ನಾವು ಹೇಳ ಬಯಸ್ತೇವೆ. ಎಲ್ಲರಿಗೂ ಧನ್ಯವಾದಗಳು. ಶರಣ ಶರಣಾರ್ಥಿಗಳು.